ಸುಮಾರು ಮೂರ್ ಸಾವಿರ ಕೋಟಿ ಬೆಲೆ ಇದೆ ಬಿ ಡಿ ಎ ಕಾಂಪ್ಲೆಕ್ಸ್ಗಳು ಬೆಂಗಳೂರಲ್ಲಿರೋದು ಯಾರೋ ಪುಣ್ಯಾತ್ಮರು ರಾವ್ ಅಂತವರೆಲ್ಲ ಹಿಂದೆ ಅದನ್ನ ಕಾಪಾಡಿಕೊಂಡು ಅದನ್ನ ಕಾಂಪ್ಲೆಕ್ಸ್ಗಳು ಮಾಡಿ ಜನಗಳಿಗೆ ಸಹಾಯ ಮಾಡಿದ್ರು ಅದನ್ನ ಇವತ್ತು ಮಾರಾಟಕ್ಕೆ ಇಕ್ಕಿದ್ದಾರೆ ಮಾರಾಟಕ್ಕೆ ಹೊರಟು ಬಿಟ್ಟಿದ್ದಾರೆ ಅದ್ರನ್ನೆಲ್ಲ ಯಾರೋ ಪುಣ್ಯಾತ್ಮ ಇವರೆಲ್ಲ ಮಾಡಿದ್ದು ಆ ಪುಣ್ಯಾತ್ಮ ಮಾಡಿದ್ದಂತ ಸಂಪಾದನೆ ಕೂಡ ಅದರಿಂದ ಒಂದಷ್ಟು ಬಾಡಿಗೆ ಬರ್ತಾ ಇತ್ತು ಈ ಕೋಳಿ ಮೊಟ್ಟೆ ಇಕ್ತೈತಲ್ಲ ದಿನಾವನ ಮೊಟ್ಟೆ ಇಕ್ತಾ ಇತ್ತಂತೆ ಅವನ್ ಅನ್ಸ್ತು ಏಯ್ ದಿನಾ ಯಾಕೆ ಕೋಳಿನೇ ತಿಂದು ಬಿಡೋಣ ಅಂತ ಹಂಗೆ ತಿನ್ನ ಕೊರ್ಟಿದ್ದಾರೆ ಇವರು ಕೋಳಿನೇ ತಿನ್ನ ಕೊರ್ಟಿದ್ದಾರೆ ಇವತ್ತು ಕಾಂಗ್ರೆಸ್ ಹಂಡ್ರೆಡ್ ಕೋಳಿನೂ ಇಲ್ಲ ಮೊಟ್ಟೆನೂ ಇಲ್ಲ ಎರಡನ್ನು ತಿಂದಾಗ್ತಾ ಇದ್ದಾರೆ ಈಗ ಎಲ್ಲ ಕಳಿಸ್ಬೇಕಲ್ಲ ಎ ಟಿ ಎಂ ಆಗಿ ಅಲ್ಲಿ ಬೇರೆ ಗತಿ ಇಲ್ಲ ಇವ್ರಿಗೆ ಡೆಲ್ಲಿಯಲ್ಲಿರುವಂತ ಕಾಂಗ್ರೆಸ್ ನಾಯಕರಿಗೆ ಇವರೇ ಗತಿ ಈಗ ಇಲ್ಲಿಂದ ದುಡ್ಡು ಹೊಡಿಬೇಕು ಅಲ್ಲಿ ಕಳಿಸ್ಬೇಕು ಗೊತ್ತಲ್ಲ ಮೋದಿಯವರು ಎಷ್ಟು ಸಾವಿರಾರು ಕೋಟಿ ಹಿಡಿದಿದ್ದಾರೆ ಸಾವಿರಾರು ಕೋಟಿ ದುಡ್ಡು ಸೀಜ್ ಆಗಿರೋದು ಐಎಸ್ಟ್ ದುಡ್ಡು ಇತಿಹಾಸದ ಯಾವುದೇ ಎಲೆಕ್ಷನ್ ಅಲ್ಲಿ ಅಷ್ಟು ಸೀಸ್ ಆಗಿಲ್ಲ ಅಷ್ಟು ಸೀಸ್ ಆಗಿದೆ ಅಲ್ಲ ಕಾಂಗ್ರೆಸ್ ಅವ್ರ ಮನೆಯಲ್ಲೇ ಸಿಕ್ಕಿರೋದು ಒಬ್ಬ ಮಂತ್ರಿ ಮನೆಯಲ್ಲಿ ಕಾಂಗ್ರೆಸ್ ಮಂತ್ರಿ ಮನೆಯಲ್ಲಿ ಅರವತ್ತು ಕೋಟಿನೂ ಏನೋ ಸಿಕ್ಕಿದೆ ಮಂತ್ರಿ ಮನೆಯಲ್ಲ ಅವನ್ ಪಿ ಎ ಮನೆಯಲ್ಲಿ ಅವನ ಮನೆಯಲ್ಲಿ ಎಷ್ಟು ಸಿಕ್ಕಿದೆ ಗೊತ್ತಿಲ್ಲ ಪಿ ಎ ಮನೇಲಿ ಸಿಕ್ಕಿದೆ ಅಂದ್ರೆ ಇಲ್ಲಿ ಲೆಕ್ಕಾಕಳಿ ಇಲ್ಲಿ ನಮ್ ಕಾಂಗ್ರೆಸ್ ಅವ್ರ ಮನೆಗಳಲ್ಲಿ ಎಷ್ಟೆಷ್ಟು ಇರ್ಬೇಕು ಅಂತ ಲೆಕ್ಕಾಕಳಿ ಅದರಿಂದ ಈ ಕಾಂಗ್ರೆಸ್ ಸರ್ಕಾರ ಬಂದು ಈ ಕರ್ನಾಟಕದ ಒಂದು ಚರಿತ್ರೆ ಇತ್ತು ನಾನು ರೆವೆನ್ಯೂ ಮಿನಿಸ್ಟರ್ ಆಗಿದ್ದೆ ನಾನು ಇಡೀ ದೇಶದಲ್ಲಿ ಜಿ ಡಿ ಪಿ ಅಂತ ಇರ್ತೈತೆ ಒಂದೊಂದು ರಾಜ್ಯಕ್ಕೆ ಅಂದ್ರೆ ಜಿ ಡಿ ಪಿ ಒಳ್ಳೆ ಜಿ ಡಿ ಪಿ ಇದ್ರೆ ಆ ರಾಜ್ಯ ಸುಭಿಕ್ಷವಾದಂತದ್ದು ಅಂತೇಳಿ ವಿಜಯನಗರ ಸಾಮ್ರಾಜ್ಯ ಇರ್ತೈತಲ್ಲ ದೇಶದಲ್ಲಿ ಬೇರೆ ಬೇರೆ ಸಾಮ್ರಾಜ್ಯನೂ ಇತ್ತು ವಿಜಯನಗರ ಸಾಮ್ರಾಜ್ಯ ಅಂದ್ರೆ ತುಂಬಿ ತುಳಿತಾ ಇತ್ತು ಚಿನ್ನ ರತ್ನ ಎಲ್ಲ ಅಳದು ಮಾರ್ತಾ ಇದ್ರು ಅಂತೇಳಿ ನಮ್ಮ ರಾಜ್ಯನೂ ಕೂಡ ನಮ್ಮ ರಾಜ್ಯ ಮಹಾರಾಷ್ಟ್ರ ಇದು ತಮಿಳ್ನಾಡು ಇವೆಲ್ಲನೂ ಕೂಡ ಡೆಲ್ಲಿ ನಾವು ಜಿ ಡಿ ಪಿಗಿಂತ ಜಾಸ್ತಿ ಇದ್ದೀರಿ ನಾವು ಅಂದರೆ ನಮ್ದು ದೇಶದ ಜಿ ಡಿ ಪಿ ಇದೆಯಲ್ಲ ಅದಕ್ಕಿಂತ ನಾವು ಮೇಲೆ ಇದ್ರಿ ದೇಶದ ಆದಾಯಕ್ಕಿಂತ ನಮ್ದು ಜಿ ಡಿ ಪಿ ಜಾಸ್ತಿ ಇತ್ತು ಮೊದಲನೇ ಬಾರಿ ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿ ಕಳೆದ ಐವತ್ತು ವರ್ಷದಲ್ಲಿ ನಮ್ಮ ಜಿ ಡಿ ಪಿ ಮೈನಸ್ ಓಟ್ಔಟ್ ಇದೆ ಕರ್ನಾಟಕದು ಮೈನಸ್ ಔಟ್ ಉಟ್ಟಿದಿರಿ ಮುಂದಿನ ವರ್ಷನೂ ಮೈನಸ್ ಮುಂದುವರ್ಷನು ಒಂದು ಲಕ್ಷ ಕೋಟಿ ಸಾಲ ಮಾಡ್ಬೇಕು ನಾವು ಈ ಸ್ಥಿತಿಗೆ ಸಿದ್ದರಾಮಯ್ಯನವರು ನಮ್ಮನ್ನ ತಂದಿದ್ದಾರೆ ಇವತ್ತು ಒಬ್ಬೊಬ್ಬರ ಮನುಷ್ಯದ ಮೇಲೆನು ಸುಮಾರು ಒಂಬತ್ತೇಳು ತೊಂಬತ್ತೆಂಟು ಸಾವಿರ ನೀವು ಸಾಲ ಮಾಡಿಲ್ಲ ಆದ್ರೆ ನಿಮ್ ಮೇಲೆ ಎಲ್ಲರ ಮೇಲೆ ಸಾಲ ಇದೆ ಇವತ್ತು ನಮ್ಮ ಕರ್ನಾಟಕದ ಎಲ್ಲ ಏಳು ಕೋಟಿ ಜನ ಇದಾರಲ್ಲ ಎಲ್ಲರ ತಲೆ ಮೇಲೆ ಸಾಲ ಎಳ್ದದ ಸಿದ್ದರಾಮಯ್ಯ ಅದರಿಂದ ಈ ಸರ್ಕಾರ ಇಷ್ಟು ವರ್ಷಾಗಿ ಇರುವಂತ ಸರ್ಕಾರವನ್ನ ನಾವು ಇವತ್ತು ನೋಡ್ತಾ ಇದ್ದೀರಿ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ